ಈ ಬಾರಿ Team India Rahul ದ್ರಾವಿಡ್ಗಾಗಿ ವಿಶ್ವಕಪ್ ಗೆಲ್ಬೇಕು ಅನ್ನೋ ಬೇಡಿಕೆ ಜೋರಾಗಿತ್ತು. Do it for Dravid ಅನ್ನೋ ಹ್ಯಾಶ್ ಟ್ಯಾಗ್ ಟ್ರೆಂಡಿಂಗ್ ಆಗಿತ್ತು. ಅದಕ್ಕೆ Rahul Dravid ಹೇಳಿದ್ದೇನ್ ಗೊತ್ತಾ? ಅವರಿಗಾಗಿ ಗೆಲ್ಬೇಕು, ಇವರಿಗಾಗಿ ಗೆಲ್ಬೇಕು ಅನ್ನೋದನ್ನ ನಾನು ನಂಬೋದೇ ಇಲ್ಲ. ವಿಶ್ವಕಪ್ ಗೆಲ್ಲಿಕ್ಕಾಗಿನೇ ಅಲ್ಲಿದೆ, ಅದನ್ನ ಗೆಲ್ಬೇಕು ಅಷ್ಟೇ. Rahul Dravid ಅವರ ವ್ಯಕ್ತಿತ್ವ, ಅವರು ದಶಕಗಳ ಕಾಲ ದೇಶಕ್ಕಾಗಿ ಆಡುವಾಗ ತೋರಿದ ವೃತ್ತಿಪರತೆ ಹಾಗೂ ನಿಸ್ವಾರ್ಥ ಮನೋಭಾವ ನೋಡಿರುವ ಯಾರಿಗೇ ಆದ್ರೂ ಅವರ ಈ ಮಾತು ಆಶ್ಚರ್ಯ ತರಿಸೋಲ್ಲ. ಗೋಡೆ, the wall ಹೀಗೆ ಹೇಳಿದ ಕೂಡಲೇ ಜಗತ್ತಿನಾದ್ಯಂತ ಕ್ರಿಕೆಟ್ ಅಭಿಮಾನಿಗಳಿಗೆ ತಟ್ಟಂತ ಹೊಳೆಯೋದು ಕ್ರಿಕೆಟ್ ಕಂಡ ಅತ್ಯಂತ ಶ್ರೇಷ್ಠ ಪ್ರತಿಭೆಗಳಲ್ಲಿ ಓರ್ವರಾದ ಕನ್ನಡ ಮಣ್ಣಿನ ಹೆಮ್ಮೆಯ ಪುತ್ರ Rahul Dravid ಹೆಸರು. ಆಟಗಾರನಾಗಿಯೂ ಕೋಚ್ ಆಗಿಯೂ ವಿಶ್ವ ಕಂಡ ಸಾರ್ವಕಾಲಿಕ ಶ್ರೇಷ್ಠರಲ್ಲಿ ಒಬ್ಬರು Rahul Dravid. ಟೆಸ್ಟ್ ಕ್ರಿಕೆಟ್ನಲ್ಲಂತೂ ದ್ರಾವಿಡ್ ಪ್ರತಿಭೆ ಹಾಗೂ ಕಲಾತ್ಮಕತೆಗೆ ದ್ರಾವಿಡ್ ಅವರೇ ಸಾಟಿ. ವಿನಮ್ರತೆ ಮತ್ತು ಪರಿಶ್ರಮದ ಮತ್ತೊಂದು ಹೆಸರು ಕೂಡ ದ್ರಾವಿಡ್. ನಿನ್ನೆ ವಿರಾಟ್ ಮತ್ತು ರೋಹಿತ್ ಕೈಯಲ್ಲಿ ವರ್ಲ್ಡ್ ಕಪ್ ನೋಡಿದಾಗ ಯುವ ಪೀಳಿಗೆಗೆ ಅತ್ಯಂತ ಖುಷಿಯಾಗಿದ್ರೆ, ಬಹುಶಃ ಅದಕ್ಕಿಂತ ಅದೆಷ್ಟೋ ಪಟ್ಟು ಹೆಚ್ಚು ಖುಷಿ ದ್ರಾವಿಡ್ ಕೈಯಲ್ಲಿ ವರ್ಲ್ಡ್ ಕಪ್ ನೋಡಿ ಅವರ ಕುಟುಂಬಕ್ಕೆ, ಅವರ ಅಪಾರ ಅಭಿಮಾನಿಗಳಿಗೆ ಆಗಿರಬಹುದು. ನಿನ್ನೆಯ ಟೀಂ ಇಂಡಿಯಾದ ವಿಶ್ವಕಪ್ ವಿಜಯಕ್ಕೆ ಸಂಭ್ರಮಿಸೋಕೆ ನೂರು ಕಾರಣಗಳಿರಬಹುದು. ಆದ್ರೆ ಆ ಪೈಕಿ ವಿಶ್ವ ಚಾಂಪಿಯನ್ ಟೀಮ್ನಲ್ಲಿ ನಮ್ಮ Rahul Dravid ಅವರು ಇದ್ರು ಅನ್ನೋದು ಕ್ರಿಕೆಟ್ ಅಭಿಮಾನಿಗಳ ಪಾಲಿಗೆ ಬಹಳ ದೊಡ್ಡ ಖುಷಿ ಕೊಟ್ಟಿದೆ. ಅದರಲ್ಲೂ ಇತ್ತೀಚೆಗೆ ಕ್ರಿಕೆಟ್ನಿಂದ ದೂರ ಸರಿತಿರೋರು ನಿನ್ನೆ ದ್ರಾವಿಡ್ ಕೈಯಲ್ಲಿ ವಿಶ್ವಕಪ್ ನೋಡಿದ ಏಕೈಕ ಕಾರಣಕ್ಕೆ ಸಂಭ್ರಮಿಸಿದ್ದಾರೆ. ಇದು ನಿನ್ನೆ ವಿಚಾರ. ಆದ್ರೆ ನಿವೃತ್ತರಾದ ಮೇಲೂ ದ್ರಾವಿಡ್ ಇಷ್ಟೊಂದು ಜನಪ್ರಿಯತೆ ಉಳಿಸ್ಕೊಳ್ಳೋಕೆ ಮುಖ್ಯ ಕಾರಣ ಏನು? ಸಚಿನ್ ತೆಂಡೂಲ್ಕರ್ ಆಡಿದ ಕಾಲದಲ್ಲೂ ಬೌಲಿಂಗ್ ಮಾಡೋಕೆ ಅತ್ಯಂತ ಕಠಿಣ ಬ್ಯಾಟ್ಸ್ಮನ್ ದ್ರಾವಿಡ್ ಆಗಿದ್ರು ಅಂತ ಶೋಯಬ್ ಅಖ್ತರ್ ಸೇರಿದಂತೆ ಹಲವು ಬೌಲರ್ಗಳು ಹೇಳಿದ್ದಾರೆ. ರಾಹುಲ್ ನಿಜಕ್ಕೂ ಕ್ರಿಕೆಟ್ನ ಗೋಡೆಯಾಗಿದ್ರು. ಟೆಸ್ಟ್ ಮತ್ತು ಏಕದಿನ ಅಂತಾರಾಷ್ಟ್ರೀಯ ಪಂದ್ಯಗಳೆರಡರಲ್ಲೂ ತಲಾ ಹತ್ತು ಸಾವಿರಕ್ಕೂ ಹೆಚ್ಚು ರನ್ ಗಳಿಸಿದ ಕೆಲವೇ ಬ್ಯಾಟರ್ಗಳಲ್ಲಿ ದ್ರಾವಿಡ್ ಒಬ್ರು. ವಿಶ್ವದ ಶ್ರೇಷ್ಠ ಬ್ಯಾಟರ್ ಯಾರು? ಈ ಪ್ರಶ್ನೆಗೆ ಎಲ್ಲರದ್ದು ಬೇರೆ ಬೇರೆ ಉತ್ತರ. ತಕ್ಷಣ ನೆನಪಿಗೆ ಬರೋ ಹೆಸರುಗಳು Sachin Tendulkar, Brian Lara, Viv Richards, Ponting, Kallis ಹೀಗೆಲ್ಲ. ಈ ಪಟ್ಟಿಯಲ್ಲಿ ದ್ರಾವಿಡ್ ಹೆಸರು ಹೇಳೋರ ಸಂಖ್ಯೆ ಕೂಡ ಕಡಿಮೆ ಇಲ್ಲ. ಆದ್ರೆ ವಿಶ್ವ ಕ್ರಿಕೆಟ್ ಕಂಡ ಅತ್ಯಂತ ಶ್ರೇಷ್ಠ ಹಾಗೂ ಕಲಾತ್ಮಕ ಟೆಸ್ಟ್ ಕ್ರಿಕೆಟ್ ಬ್ಯಾಟರ್ ಯಾರು ಅಂತ ಕೇಳಿದ್ರೆ ಸಿಗೋ ಮೊದಲ ಉತ್ತರವೇ Rahul Dravid. ಕಂಪ್ಯೂಟರ್ ಆಧಾರಿತ ಬ್ಯಾಟಿಂಗ್ ಸಿಮ್ಯುಲೇಟರ್ ನಂತಹ ಅತ್ಯದ್ಭುತ ಟೆಕ್ನಿಕ್ ಹೊಂದಿದ್ದ batter Dravid. Defence is the best attack ಅನ್ನೋ ಮಾತನ್ನ ನಿಜ ಮಾಡಿದ ದಿಗ್ಗಜ ಅವರು. ಇವತ್ತು ಕ್ರಿಕೆಟ್ ಆಡುವ ಎಐ ರೋಬೋಟ್ ಮಾಡಬೇಕಿದ್ರೆ ಅತ್ಯುತ್ತಮ ಬ್ಲೂ ಪ್ರಿಂಟ್ ಆಗಿ ಬಳಸಬಹುದಾದ ಬ್ಯಾಟಿಂಗ್ ತಂತ್ರ ಯಾರಲ್ಲಾದ್ರೂ ಇದ್ರೆ ಅದು Rahul Dravid ರದ್ದೇ ಆಗಿರಬೇಕು. ಲಾರ್ಡ್ಸ್ ನಲ್ಲಿ ಚೊಚ್ಚಲ ಇನ್ನಿಂಗ್ಸ್ ನಲ್ಲಿ ತೊಂಬತ್ತೈದು ರನ್ ನಿಂದ ಪ್ರಾರಂಭವಾದ ಅವರ ಭವ್ಯ ಕ್ರಿಕೆಟ್ ಜೀವನದಲ್ಲಿ ಎರಡ್ ಸಾವಿರದ ಎರಡರಲ್ಲಿ ಓವಲ್ ನಲ್ಲಿ ಹೊಡೆದ ಇನ್ನೂರ ಹದಿನೇಳು ಮತ್ತು ಲೀಡ್ಸ್ ನಲ್ಲಿ ಹೊಡೆದ ನೂರ ನಲವತ್ತೆಂಟು ರನ್ ಸೇರಿದಂತೆ ಹಲವು ಶ್ರೇಷ್ಠ ಇನ್ನಿಂಗ್ಸ್ ಅನ್ನ ದ್ರಾವಿಡ್ ಆಡಿದ್ರು. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ದ್ರಾವಿಡ್ ಇಪ್ಪತ್ನಾಲ್ಕು ಸಾವಿರದ ನೂರ ಎಪ್ಪತ್ತೇಳು ರನ್ ಗಳಿಸಿದ್ದಾರೆ. ಭಾರತ ತಂಡವನ್ನ ಎರಡ್ ಸಾವಿರದ ಎರಡರ ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ವಿಜೇತರಾಗಿಸೋದ್ರಲ್ಲಿ ದ್ರಾವಿಡ್ ಪಾತ್ರ ಬಹಳ ದೊಡ್ಡದಿತ್ತು. ದ್ರಾವಿಡ್ ಕೋಚ್ ಆಗಿ ಅಂಡರ್ ನೈನ್ಟೀನ್ ತಂಡ ಎರಡ್ ಸಾವಿರದ ಹದಿನಾರರ ಕ್ರಿಕೆಟ್ ವಿಶ್ವಕಪ್ನಲ್ಲಿ ರನ್ನರ್ ಅಪ್ ಆಗಿತ್ತು ಮತ್ತು ಎರಡ್ ಸಾವಿರದ ಹದಿನೆಂಟರ ಅಂಡರ್ ನೈನ್ಟೀನ್ ಕ್ರಿಕೆಟ್ ವಿಶ್ವಕಪ್ ಅನ್ನ ಗೆದ್ದುಕೊಂಡಿತ್ತು. ಅವರ ತರಬೇತಿ ಅಡಿಯಲ್ಲಿ ಭಾರತೀಯ ಕ್ರಿಕೆಟ್ ತಂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕ್ರಿಕೆಟ್ ವಿಶ್ವಕಪ್ ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಐಸಿಸಿ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ ತಲುಪಿ ರನ್ನರ್ ಅಪ್ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ಐಸಿಸಿ ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಸೆಮಿಫೈನಲಿಸ್ಟ್ ಆಗಿತ್ತು. ಇದೀಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಸಿಸಿ ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಚಾಂಪಿಯನ್ ಆಗಿದೆ. ಸಚಿನ್ ರಂತಹ ಬ್ಯಾಟಿಂಗ್ ದಿಗ್ಗಜ, ಲಕ್ಷ್ಮಣ್ ರಂತಹ ಮಾಂತ್ರಿಕ, ಸೆಹವಾಗ್ ಅಂತಹ ಛಲಗಾರ ಮತ್ತು ಸದಾ ಚಂಚಲ ಸೌರವ್ ಗಂಗೂಲಿ ಇದ್ದ ಭಾರತ ತಂಡಕ್ಕೆ ಸಂತುಲನೆಯ ಅಗತ್ಯ ಇತ್ತು. Rahul Dravid ಮೂಲಕ ಭಾರತ ಆ ಸಂತುಲನೆ ಕಂಡುಕೊಂಡಿತ್ತು. ಯಾವಾಗ್ಲೂ ತಂಡದ ಹಿತಾಸಕ್ತಿಯನ್ನ ಮುಂದಿಟ್ಟ ಆಟಗಾರ Rahul Dravid. ಟೀಮ್ ಓಪನ್ ಮಾಡಬೇಕು ಅಂದ್ರೆ ಅದಕ್ಕೆ ತಯಾರು, ಟೀಮ್ ಒನ್ ಡೌನ್ ಆಡ್ಬೇಕು ಅಂದ್ರೆ ಅದಕ್ಕೂ ತಯಾರು, ಟೀಮ್ ವಿಕೆಟ್ ಕೀಪರ್ ಆಗ್ಬೇಕು ಅಂದ್ರೆ ಅದಕ್ಕೂ ತಯಾರು, ಟೀಮ್ ಲೋವರ್ ಆರ್ಡರ್ ನಲ್ಲಿ ಬ್ಯಾಟ್ ಮಾಡ್ಬೇಕು ಅಂದ್ರೆ ಅದಕ್ಕೂ ತಯಾರು, ಕ್ಯಾಪ್ಟನ್ ಆಗ್ಬೇಕು ಅಂದ್ರೆ ಅದಕ್ಕೂ ತಯಾರು. ಹೀಗೆ ಟೀಮ್ಗೆ ಬೇಕಾಗಿ ಎಲ್ಲದಕ್ಕೂ ತಯಾರಾಗಿದ್ದ ಮತ್ತು ಎಲ್ಲ ಪಾತ್ರಗಳಿಗೂ ನ್ಯಾಯ ಒದಗಿಸಿದ್ದ ಶ್ರೇಷ್ಠ ಆಟಗಾರ Rahul Dravid. Thank you Dravid, you are a living legend. ನಿಮ್ಮ ಕೈ ಸೇರುವ ಮೂಲಕ ಈ ವಿಶ್ವಕಪ್ನ ಮೆರುಗು ಮತ್ತಷ್ಟು ಹೆಚ್ಚಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.